ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ ಮಾರ್ನಿಂಗ್ 4 o'clock ಆಗಿದೆ. ಊರಿಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟು ಹೋಗ್ತಾಯಿದ್ದೀನಿ. ನೋಡಿ, ಹಸ್ಬೆಂಡು ಡ್ರಾಪ್ ಮಾಡ್ತಾಯಿದ್ದಾರೆ, ಬನ್ನಿ ಹೋಗೋಣ. ಬನ್ನಿ ಫ್ರೆಂಡ್ಸ್, ಇನ್ನೇನು ನಾನಿವತ್ತು ಬಸ್ಸಿಗೆ ಬಂದಿದ್ದು. ಇನ್ನೇನು ಊರ ಹತ್ರ ರೀಚ್ ಆಗ್ತಾಯಿದ್ದೀನಿ, ಇನ್ನು ಹತ್ರ ಬಂದ್ವಿ. ಮಾರ್ನಿಂಗ್ ಅಲ್ಲೇ ನಾನು ಬರೋ ಅಷ್ಟರಲ್ಲಿ ಅಲ್ಲೇ 7 o'clock ಆಗಿದೆ. ನೋಡಿ, ಊರಿಗೆ ರೀಚ್ ಆದೆ. ರೀಚಾಗಿ ರೆಡಿಯಾಗಿ ಹೊರಗಡೆ ಹೋಗೋಣ ಮತ್ತು ಟೆಂಪಲ್ಗೆ ಹೋಗೋಣ ಅಂತ ಹೇಳಿದರು ಡ್ಯಾಡಿ. ನಾನು, ಡ್ಯಾಡಿ, ನನ್ನ ಮಗ ಮೂರು ಜನನೂ ಹೋಗೋಣ ಅಂತ, ಟೆಂಪಲ್ಗೆ ಹೋಗೋಣ ಅಂತ ಹೊರಟು ಹೋಗ್ತಾಯಿದ್ದೀವಿ. ಇನ್ನೇನು ಹತ್ತತ್ರ ಟೆಂಪಲ್ ಹತ್ರ ರೀಚ್ ಆದ್ವಿ. ಇವಾಗ ಟೆಂಪಲ್ ಹತ್ರ ಬಂದ್ವಿ. ಇವಾಗ ನೋಡಿ, ಇದೇನೇ ಟೆಂಪಲ್ಲು. ದೇವಸ್ಥಾನದ ನೇಮ್ ಬಂದು ಶ್ರೀ ಮಹಿಮಾ ರಂಗನಾಥ ಸ್ವಾಮಿ ನಿಲಯ ಅಂತ ಅಂದ್ಬಿಟ್ಟು. ದೇವ್ರ ನೇಮ್ ಬಂದು ಶ್ರೀ ಮಹಿಮಾ ರಂಗನಾಥ. ತುಂಬ ತುಂಬ ಸತ್ಯವಾದ ದೇವರು ಇದು. ನಾನು ಮದುವೆ ಆದಮೇಲೆ ಒಂದ್ಸಲಿನೂ ಹೋಗಿರಲಿಲ್ಲ. ಅದಕ್ಕೋಸ್ಕರ ಅಪ್ಪನ ಜೊತೆ ಹೋಗೋಣ ಅಂದ್ಬಿಟ್ಟು ಇವತ್ತು ಏನೋ ವಿಶೇಷ ಇತ್ತು ಮನೇಲಿ, ಅದರಿಂದ ಬಂದ್ವಿ ದೇವಸ್ಥಾನದ ಹತ್ರ. ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನದ ಹತ್ರ ಸುತ್ತಮುತ್ತ ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಬಂದು ಮೇಲ್ಗಡೆ ಬೆಟ್ಟದ ಹತ್ರ ಇರೋದು. ನೋಡಿ, ಕೆಳಗಡೆ ವಾತಾವರಣ ತುಂಬ ಸಖತ್ತಾಗಿತ್ತು, ಗಾಳಿ ವಾತಾವರಣ. ನಾವು ಒಂದು 5 ನಿಮಿಷ ಅಲ್ಲೇ ಕೂತಿದ್ವಿ. ನೋಡಿ, ತುಂಬ ಮಂಕೀಸ್ ಇತ್ತಲ್ಲಿ. ಚಿನ್ನಿಮ ಮಂಕಿ ಹತ್ರ ಬಂದರೆ ಸಾಕು, ಅದು ಕೆಳಗಡೆ ಬಂದರೆ ಸಾಕು, ಮಂಕಿ ಹತ್ರನೇ ಓಡೋಗ್ತಾ ಇದ್ದ. ಮಂಕಿ ಜೊತೆ ತುಂಬ ಎಂಜಾಯ್ಮೆಂಟ್ ಮಾಡ್ತಾಯಿದ್ದ ಚಿನ್ನಮ್ಮ.
Five little monkeys jumping on the bed. One fell down and bumped his head. Mama called the doctor and the doctor said,
No more monkeys jumping on the bed.
Chinnamma monkey ಜೊತೆ ತುಂಬ ಎಂಜಾಯ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ದ. ಇವಾಗ ಪೂಜೆಗೆಲ್ಲ ಟೈಮ್ ಆಗಿತ್ತು, ಪೂಜೆ ಎಲ್ಲ ರೆಡಿ ಆಗಿತ್ತು. ಪೂಜೆ ಹತ್ರ ಹೋಗೋಣ ಬನ್ನಿ. ಆ ಪೂಜೆ ಎಲ್ಲ ಮುಗೀತು. ಇವಾಗ ಅಪ್ಪ ಹೂವು ಕೇಳಿದ್ರು, ತುಂಬ ಚೆನ್ನಾಗಿ ಹೂವು ಕೊಡ್ತು. ಇವಾಗ ಮನೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ, ಮೆಟ್ಲು ಇಟ್ಕೊಂಡೇ ಬಂದ್ವಿ. ಇವಾಗ ತುಂಬ ದೂರ ಇದೆ, ಹತ್ತೋದಕ್ಕಾಗೋದಿಲ್ಲ. ಬರಬೇಕಾದ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ದೇವಸ್ಥಾನಕ್ಕೆ ಬಂದು ತುಂಬ ಖುಷಿ ಆಯಿತು.
ಇವಾಗ ಮನೆ ಕಡೆ ಹೋಗೋಣ ಅಂತ ಹೊರಟಿದ್ದೀವಿ. ನಾವು ಮನೆಗೆ ಹೋಗೋ ಕಡೆ ಈ ದೇವಸ್ಥಾನ ಎಲ್ಲರಿಗೂ ಗೊತ್ತಿರುತ್ತೆ ನೋಡಿ. ಇದು ಶಿವಗಂಗೆ ಬೆಟ್ಟ ನೋಡಿ, ಇದು ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಲಿಲ್ಲ, ಟೈಮ್ ಆಗಿತ್ತು. ಮನೆ ಹತ್ರ ಇನ್ನೇನು ಹೊರಟು ಬಂದ್ಬಿಟ್ವಿ. ಮನೆ ಹತ್ರ ಮಳೆ ಬೇರೆ ಬರೋಂಗಾಗಿತ್ತು. ಹತ್ರ ಹೆಂಗೋ ಮಳೆ ಬರೋ ಅಷ್ಟರಲ್ಲಿ ಮನೆಗೆ ಬಂದು ಸೇರ್ಕೊಂಡ್ವಿ. ಸಂಜೆ ಒಂದು ಪ್ಲ್ಯಾನ್ ಇದೆ, ಬನ್ನಿ. ನಮ್ಮ ಅಪ್ಪ ಮೊನ್ನೆ ಇವತ್ತು ಬೋರ್ ಕೊರೆಸ್ತಿದ್ದಾರೆ, ಅದಕ್ಕೆ ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿ ನೀರು ಸಿಕ್ಕಿದೆ. ಇದು ನಮ್ಮ ಅಪ್ಪನ ಕನಸಾಗಿತ್ತು, ಅದಕ್ಕೆ ನೆನ್ನೆ ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ನೀರೆಲ್ಲ ಸಿಕ್ತು ಬೆಳಗ್ಗೆ ಮಾರ್ನಿಂಗ್ ನೋಡಿ. ಇವಾಗ 7 ಓ ಕ್ಲಾಕ್ ಆಗಿದೆ, ಮನೆ ಕಡೆ ಹೊರಟ್ವಿ. ಎಲ್ಲ ಕೆಲಸ ಎಲ್ಲ ಮುಗೀತು. ನನಗೂ ತುಂಬ ಟೈಮ್ ಆಗಿತ್ತು ನೋಡಿ, ಬೆಂಗಳೂರು ಕಡೆ ಹೊರಟೆ ಇವಾಗ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇನ್ನೂ ಯಾರು ಬೆಲ್ಲೈಕನ್ ಕ್ಲಿಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.